ಶ್ರೀ ಸದಾಶಿವ ದೇವಸ್ಥಾನ ಏತಡ್ಕದಲ್ಲಿ ಬ್ರಹ್ಮಕಲಶೋತ್ಸವ ಎರಡು ಸಾವಿರ ಇಪ್ಪತ್ತೈದರ ಶ್ರಮದಾನ ಸೇವೆ ಒಂಬತ್ತು ಸಂಪನ್ನ. ಶ್ರೀ ಕ್ಷೇತ್ರದಲ್ಲಿ ಶಿವಾರ್ಪಣಂ ಶ್ರಮದಾನ ಸೇವೆ ಒಂಬತ್ತು ಕಾರ್ಯಾರಂಭವಾಗಿ ಅಂತಿಮ ಸಿದ್ಧತೆಗಳಿಗೆ ಅಣಿಯಾಯಿತು. ಬ್ರಹ್ಮಕಲಶೋತ್ಸವ ಸಮಿತಿ ಅಧ್ಯಕ್ಷ ಹಾಗೂ ಆಡಳಿತ ಮೊಕ್ತೇಸರ ವೈಶಾಂ ಭಟ್ ಸ್ವತಃ ಪಾರ್ಕಿಂಗ್ ಜಾಗದಲ್ಲಿ ಗಿಡ ಮರ ಬಳ್ಳಿ ಕತ್ತರಿಸುವ ಯಂತ್ರವನ್ನು ಚಲಾಯಿಸಿ ಚಾಲನೆ ನೀಡಿದರು. ದೇವಸ್ಥಾನದ ಪರಿಸರವನ್ನು ಇದೇ ಸಂದರ್ಭದಲ್ಲಿ ಸ್ವಚ್ಛಗೊಳಿಸಲಾಯಿತು. ಬ್ರಹ್ಮಕಲಶಕ್ಕೆ ಬಳಸಲು ಉತ್ತರ ಭಾರತದ ಮೂರು ಪುಣ್ಯ ನದಿಗಳ ಜೀವಜಲ ಸಂಗ್ರಹಿಸಿದ ಕುರಿತು ಬಾಲಕೃಷ್ಣ ಕೆಕೆ ಕುಂಡಾಪು ಮಾಹಿತಿ ನೀಡಿದರು.
ನಮ್ಮ Yethadka ಸದಾಶಿವ ದೇವಸ್ಥಾನದಲ್ಲಿ ಫೆಬ್ರವರಿ ಹನ್ನೊಂದರಿಂದ ಹದಿನಾರರವರೆಗೆ ಬ್ರಹ್ಮಕಲಶ ನಡೆಸುವುದರಲ್ಲಿ ಎಲ್ಲರೂ ಸೇರಿ ತೀರ್ಮಾನ ಮಾಡಿರ್ತಾರೆ. ಆ ಪ್ರಕಾರ ನನಗೆ ಅಕಸ್ಮಾತಾಗಿ ಮೇ ಕಾಶಿ, ಗಯಾ, ಪ್ರಯಾಗ ಹೋಗುವಂಥ ಒಂದು ಅವಕಾಶ ಸಿಕ್ಕಿತು. ಅದೇ ಸಂದರ್ಭದಲ್ಲಿ ಇಲ್ಲಿ ದೇವಸ್ಥಾನಕ್ಕೂ ಕೂಡ ಅಭಿಷೇಕಕ್ಕೆ ಗಂಗಾ ನದಿಯದ್ದು, ಸರಯು ನದಿಯದ್ದು, ಹಾಗೆ ಇದು ತ್ರಿವೇಣಿ ಸಂಗಮ. ತ್ರಿವೇಣಿ ಸಂಗಮ ಅಂತ ಹೇಳಿದರೆ ಅಲ್ಲಿ ಸರಸ್ವತಿ, ಯಮುನೆ, ಗಂಗಾ. ಅದು ಸರಸ್ವತಿ ಗುಪ್ತಗಾಮಿನಿಯಾಗಿ ಮತ್ತು ಗಂಗೆ ಮತ್ತು
ಯಮುನ.
ಯಮುನ ನಮಗೆ ಕಾಣುವ ರೀತಿಯಲ್ಲಿ ಆ ಎರಡು ತ್ರಿವೇಣಿ ಸಂಗಮ ಅಲ್ಲಿ ಇರ್ತದೆ. ಆ.
ಶ್ರಮದಾನ ಸೇವೆಯ ಪ್ರಾಯೋಜಕತ್ವವನ್ನು ಬೆಂಗಳೂರಿನ ಅರವಿಂದ ಕೃಷ್ಣಮೂರ್ತಿ ವಹಿಸಿದ್ದರು. News bureau, Kasaragod.